ಮಾನವೀಯತೆ ಹಬ್ಬ ಹಾಗೂ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ದಲಿತ ಟೈಗರ್ ರಾಜ್ಯ ಅಧ್ಯಕ್ಷ ಅರುಣ್ ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಮಾನವೀಯತೆ ಹಬ್ಬ ಇವತ್ತು ಅವರ ಹುಟ್ಟುಹಬ್ಬ ಸಹ
ಹೇಗಿದ್ದೀರಿ? Thank you. ಚೆನ್ನಾಗಿದ್ದೀರಾ?
ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಇವತ್ತು ಮಾನವೀಯತೆ ಹಬ್ಬ.
ಹೇಗೆ ನಿಮ್ಮ ಮಟ್ಟು ಪೊಂಡಾಟಿ ಎಲ್ಲ ಯಾರು ಬರಲೇ?
ಆ ದೇವರ ಆಶೀರ್ವಾದದಿಂದ ನಮ್ಮ ಜನಪ್ರಿಯ ಶಾಸಕರಾಗಿರುವಂತವರು Harris sir ಅವರು ನಮ್ಮ ಕ್ಷೇತ್ರದಲ್ಲಿ MLA ಆಗಿರೋದು ನಮ್ಗೆ ತುಂಬಾ ಗೌರವ ಆಗಿದೆ.
ಎದಕ್ಕೆ? Okay okay, wonderful, thank you Rajesh. ಬಾ. ಹಲೋ, ಯಾರಿದು ತಂಗಿ? ಹಲೋ,
ಇದೇ ರೀತಿಯಲ್ಲಿ ಅವರು ನೂರಾರು ವರ್ಷ ಚೆನ್ನಾಗಿ ಬದುಕಬೇಕು, ಅವ್ರ ಇಡೀ ಕುಟುಂಬ ಸಂತೋಷವಾಗಿರ್ಬೇಕು, ಒಳ್ಳೆ ಆರೋಗ್ಯದ ಇರ್ಬೇಕಂತ ಹೇಳಿ ಆ ಭಗವಂತನಲ್ಲಿ ನಾನು ಬೇಡ್ಕೊಂತೀನಿ.
ಹೇ, ಹಿಂಗ್ ತಿರುಕೋ, ಫೋಟೋ ತಗೊಳ್ತಾರೆ ಬಾ. ನಿಮ್ಮ ಅಪ್ಪ ಎಲ್ಲಿ? ನಿಮ್ಮ ಅಪ್ಪ ಬರ್ಲಿಲ್ವಲ್ಲಮ್ಮ? ಎಲ್ಲೇ ಇದ್ದಾರಾ? ಆಯ್ತು, ಡ್ಯಾಡಿ ಜೊತೆ ಆಮೇಲೆ ಫೋಟೋ ತಗೊಳ್ಳೋಣ ನಡಿ.
ಇವತ್ತು ದಲಿತ್ ಟೈಗರ್ ಸಂಘಟನೆ ವತಿಯಿಂದ ಸಾವಿರಾರು ಜನ ಮೆರವಣಿಗೆ ಬಂದು ಇವತ್ತು ಸಾಹೇಬ್ರಿಗೆ ನಾವು ಆಚೆ ಇದು ವಿಶೇಷ ಮಾಡ್ತೀವಿ ಅಂದ್ರೆ ಮಾನವೀಯತೆ ಹಬ್ಬದ.
ಓಕೆ, thank you ಬಾ. Thank you, thank you. Right ಅಣ್ಣ, ಊಟ ಎಲ್ಲ ಮಾಡ್ಕೊಂಡು ರಾಜೇಶ್.
ಅದಕ್ಕೆ ಕಾರಣ ಏನಂದ್ರೆ ಅವರಲ್ಲಿ ಇರೋದು ನನ್ನ ತತ್ವ, ಮನುಷ್ಯತ್ವ, ಮಾನವೀಯತೆ ಅಂತ ಇರೋದು ಇಡೀ ನಮ್ಮ ಕ್ಷೇತ್ರಕ್ಕೆಲ್ಲ, ಇಡೀ ನಗರಕ್ಕೆಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಹಾಪ, ಹೇಗೆ ನೆಪೋಲಿಯನ್ ಲೇಟಾ ಬರ? ಹಾ, ரொம்ப ಲೇಟಾಗಿ வந்திருக்கிற, என்ன விஷயம் உனக்கு?
ಯಾಕಂದ್ರೆ ನಮ್ಮ ಶಾಸಕರು ಮಾಡುವಂತ ಒಳ್ಳೆ ಕೆಲಸಗಳು ಈ ಕೈಗೆ ಮಾಡೋದು ಆ ಕೈಗೆ ಗೊತ್ತಾಗಲ್ಲ.
Thank you, thank you. ಏ ಅಬ್ಬಾಸ್, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಮಾತಾಡ್ಸ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ.
ರಾಜಕೀಯವಾಗಿ ಅಭಿವೃದ್ಧಿಯಾಗಿ ಇಡೀ ಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಏ what mister ಜಾನಿ, ನಿನ್ನೆ ಇಲ್ಲ ಎಲ್ಲ ಏನ್ ನಿನ್ ಕತೆ? ನಾನು ಕೇಸ್ ಹಾಕೋಣ ಅಂತಿದ್ದೀನಿ.
ಇವತ್ತು ಶಾಂತಿನಗರ ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂದ್ರೆ ಅದು ಯಾರಾದ್ರೂ ಇದ್ರೆ ಅದು ನಮ್ಮ MLA Harris sir ಇಂದ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇವೆ.
ಎಲ್ಲೋಗಿದ್ರಿ? ನಿನ್ನೆ ಬರ್ಲಿಲ್ಲ, ಮೊನ್ನೆ ಬರ್ಲಿಲ್ಲ, 2-3 ದಿವಸದಿಂದ ಕಾಣ್ತಾನೆ ಇಲ್ಲ.
ದಲಿತ್ ಟೈಗರ್ ಸಂಘಟನೆಗೆ ಅವ್ರದ್ದು ಸದಾ ಅವರ ಬೆಂಬಲ ಇದೆ.
ಕನ್ನಡ ಹಬ್ಬಕ್ಕೆ ಇರ್ಲಿಲ್ಲ ಮಾಮ.
ನಮ್ಮ ಬೆಂಬಲ ಯಾವತ್ತೂ ಅವ್ರಿಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಎಲ್ಲ ಅಷ್ಟೋ ಕರಿಯೋಷ್ಟೊತ್ತಿಗೆ ಹೋಗ್ಬಿಟ್ಟಿದ್ಯಾ ನೀನು. ಕರಿಯೋಣ ಅನ್ನೋಷ್ಟೊತ್ತಿಗೆ ನೀನ್ ನೋಡಿದ್ರೆ ಇಲ್ಲ ನೀನು. ಬಾಮ್ಮ, ಬನ್ನಿ ಕಲ್ಯಾಣಿ ಅಮ್ಮ ಬಾ.
ಸರ್, ನಮ್ಮ ಶಾಸಕರು ಹುಟ್ಟು ಹಬ್ಬ ಅಂತ ಒಪ್ಕೊಳಲ್ಲ.
ಗೋಪಿ
ಹುಟ್ಟು ಹಬ್ಬ ನಮ್ಗೆ, ನಮ್ಮ ಶಾಸಕರಿಗೆ ಇದು ಮಾನವೀಯತೆಯ ಹಬ್ಬ.
thank you. ನೀನು ಹಿಡ್ಕೋದು
ಹುಟ್ಟು ಹಬ್ಬ ನಮ್ಗೆ, ಶಾಸಕರಿಗೆ ಮಾನವೀಯತೆ ಹಬ್ಬ.
ಇಲ್ಲ, ಇದು ಬರುತ್ತೆ ಫೋಟೋ ಅಲ್ಲಿ QR code ಅಲ್ಲಿ ಸಿಗುತ್ತೆ, don't worry.
ಅವ್ರ ಮಾನವೀಯತೆಯಿಂದ ಇವತ್ತು ನೋಡ್ಬೋದು, 26ನೇ ತಾರೀಕಿಂದ ಇದ್ರ ಸತತವಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಒಂದ್ 2-3 ಜಾಸ್ತಿ ತೆಗಿಯಪ್ಪ ಜಾನಿದು. ಹಾ, ಏ ಎಲ್ಲ ಜಾಸ್ತಿ ತೆಗಿ. ಹಾ, ತೆಗ್ದ ಆಮೇಲೆ ಬರ್ಲಿಲ್ಲ ಅಂದ್ರೆ ಬಾರಿಸ್ತಾನ ಅವನು.
ಇದು ಚರಿತ್ರೆ, ಇದು ನಮ್ಮ ಕ್ಷೇತ್ರದ ಚರಿತ್ರೆ.
Thank you Johnny.
ಇದುವರೆಗೂ ಯಾರೋ ಮುಂಚೆ ಇದ್ದ ಶಾಸಕರು ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಣ್ಣ ಈ ಕಡೆ ಬಂದ್ಬಿಡಿ ಬಾ.
ಇವತ್ತು ನಮ್ಮ ಜನರ ಮಧ್ಯದಲ್ಲಿ ಓಡಾಡಿಕೊಂಡು ನಮ್ಮ ಜನರಿಗೋಸ್ಕರ ಇವತ್ತೆಲ್ಲಾ ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು.
ಗಾಂಧಿಮತಿ ಬಾಮ್ಮ. ಪಾತೆ ನಮ್ಮ ಪಾತೆ போய் விஷ் பண்ணிட்டு போனே நீ.